ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಪುರಸಭೆಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ಉಳಿತಾಯದೊಂದಿಗೆ ಇಪ್ಪತ್ತೆಂಟು ಕೋಟಿ ಬೃಹತ್ ಬಜೆಟ್ ಮಂಡಿಸಿದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ವೀರೇಶ್ ಡಿ. ಬಾಕಿ ಉಳಿಸಿಕೊಂಡಿರುವ ಸಂಬಳ ಪಾವತಿಗಾಗಿ ಆಗ್ರಹಿಸಿ ಹೆದ್ದಾರಿ ಸಂಚಾರ ತಡೆದು ಪ್ರತಿಭಟನೆ. ಮೂರು ಕೋಟಿ ವೆಚ್ಚದಲ್ಲಿ ಐಟಿಐ ಕಾಲೇಜಿನ ಕಟ್ಟಡ ಕಾಮಗಾರಿಗೆ ಸಚಿವರಿಂದ ಚಾಲನೆ. ಇಪಿಎಸ್ ತೊಂಬತ್ತೈದು ಪಿಂಚಣಿದಾರರ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹ. ಮತ್ತು ಮಾನ್ವಿ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಚಿವ ಎನ್ಎಸ್ ಬೋಸರಾಜ್. ವಾರ್ತೆಗಳ ವಿವರ. ಪುರಸಭೆ ಕಾರ್ಯಾಲಯದ ಸಭಾಂಗಣದಲ್ಲಿ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ವೀರೇಶ್ ಡಿ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಪ್ಪತ್ತೆಂಟು ಕೋಟಿ ನಲವತ್ತೊಂದು ಲಕ್ಷ ಬೃಹತ್ ಗಾತ್ರದ ಬಜೆಟ್ ಮಂಡಿಸಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪುರಸಭೆಗೆ ಅಂದಾಜು ಇಪ್ಪತ್ತೊಂದು ಕೋಟಿ ಮೂವತ್ತೈದು ಲಕ್ಷ ರಾಜಸ್ವ, ಮೂವತ್ತೊಂದು ಲಕ್ಷ ಎಪ್ಪತ್ತು ಸಾವಿರ ಬಂಡವಾಳ ಸ್ವೀಕೃತಿ, ಅಸಾಮಾನ್ಯ ಸ್ವೀಕೃತಿ ನಲವತ್ತೆರಡು ಲಕ್ಷ ಐವತ್ತೇಳು ಸಾವಿರ ಸೇರಿ ಒಟ್ಟು ಇಪ್ಪತ್ತೆಂಟು ಕೋಟಿ ನಲವತ್ತೊಂದು ಲಕ್ಷ ಆದಾಯ ಬರಲಿದ್ದು, ವಿವಿಧ ವೆಚ್ಚಗಳು ಇಪ್ಪತ್ತೆಂಟು ಕೋಟಿ ಮೂವತ್ತೊಂಬತ್ತು ಲಕ್ಷ ತೊಂಬತ್ತೇಳು ಸಾವಿರ ಕಳೆದು ಒಂದು ಲಕ್ಷ ಹದಿನಾಲ್ಕು ಸಾವಿರ ಉಳಿತಾಯ ಬಜೆಟ್ ಮಂಡಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮಾನ್ವಿ ಪಟ್ಟಣದ ಎಲ್ಲ ಇಪ್ಪತ್ತೇಳು ವಾರ್ಡ್ಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಅದು ನಾವು ಏನ್ ಮಾಡ್ಬೋದು ಅದರ್ಲಿಂದ ಅನುದಾನದಿಂದ ಸರ್ ಹೇಳ್ರಿ ನೀವು? ಏನೇನ್ ಕಾರ್ಯಗಳು ಮಾಡ್ಬೋದು ಅದರ್ಲಿಂದ ನಾವು?
ಇಲ್ಲ, ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ರಸ್ತೆ ನಿರ್ಮಾಣ ಮಾಡ್ಬೋದು, ಡ್ರೈನೇಜ್ ಡ್ರೈನೇಜ್ ಮಾಡ್ಬೋದು ಮೇಡಮ್.
ಮಾಡ್ಬೋದು, ಹೌದಾ? ಹ್ಮ್ ಮತ್ ಮಾಡ್ಬೋದಿತ್ತಲ್ಲ, ಸಾಕಷ್ಟು ಅನುದಾನ, ಹೌದಾ? ಮತ್ತೆ ಅದನ್ನ ಯಾಕೆ ಹಂಗೆ ಇಟ್ಕೊಂಡು ಕೂಡೋದು ನಾವು? ನಾವು ಬಳಕೆ ಮಾಡದಿದ್ರೆ ಏನಾಗ್ತದೆ ಸರ್ ಅದು ಹಣ? ಹ್ಮ್ ವ್ಯರ್ಥ ಹೌದೇ ಇಲ್ಲ, ವಾಪಸ್ ಆದ್ರೂ ಹೋಗ್ತದೆ. ಹ್ಮ್ ಮತ್ತೆ ಯಾಕೆ ಬಳಕೆ ಮಾಡೋದಿಲ್ಲ ನೀವು?
ಹೌದು.
ಮಾಡ್ಬೇಕಲ್ಲ ಸರ್. ಸಾಕಷ್ಟು ಎಲ್ಲಾ ವಾರ್ಡ್ಗಳಲ್ಲಿ ಸಮಸ್ಯೆಗಳಿದಾವ, ರಸ್ತೆದು ಇದೆ, ಹೌದಾ? ನಮ್ದೇ ಉದಾಹರಣೆ ತಗೊಂಡ್ರೆ ಇಲ್ಲಿ ರಾಜದಿನ್ನಿ ಮಾರ್ಗವಾಗಿ ಹೋಗತಕ್ಕಂಥದ್ದು, ಅದನ್ನು ಮಾಡಿಸಿದ್ರು ಮಾಡಿಸ್ಬೋದು, ಹೌದಾ?
ಈಗ ಎಲ್ಲ ತಗೋ ತಗೊಂಡ್ರ ಇದು ಮಾಡಿ ಬಂದ್ರಲ್ಲ ಎಲೆಕ್ಷನ್.
ಸರ್. ಅದನ್ನ ಹೇಳಿದ್ರಲ್ಲ ವಿರೋಧ ಪಕ್ಷದವ್ರು ಈಗ, ಮತ್ತೆ ನಾವು ಹೇಳಿದ್ರೆ ಮತ್ತೆ ಅದಕ್ಕೆ ಇದನ್ನೇ ತದ್ವಿರುದ್ಧ ಆಗುತ್ತೆ ಸರ್.
ಹ್ಞೂ.
ಅದು ಸುಮ್ಮನೆ ಪೇಪರ್ನಲ್ಲಿ ಮಾತ್ರ ಅಂದಂಗೆ ಆಗ್ಯದ ಸರ್.
ಬಜೆಟ್ ಮೇಲೆ ನಡೆದ ಚರ್ಚೆಯಲ್ಲಿ ಪುರಸಭೆ ವಿರೋಧ ಪಕ್ಷದ ನಾಯಕರಾದ ರಾಜ ಮಹೇಂದ್ರ ನಾಯಕ್ ಮಾತನಾಡಿ, ಪುರಸಭೆ ಸದಸ್ಯರ ಐದು ವರ್ಷದ ಅವಧಿ ಪೂರ್ಣವಾಗುವುದಕ್ಕೆ ಕೇವಲ ಏಳು ತಿಂಗಳು ಮಾತ್ರ ಉಳಿದಿದ್ದು, ಪಟ್ಟಣದ ಜನರಿಗೆ ಸಮರ್ಪಕವಾದ ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಇದುವರೆಗೂ ಸಾಧ್ಯವಾಗಿಲ್ಲ. ಕೋಟಿ ಕೋಟಿ ಬಜೆಟ್ ಮಂಡನೆ ಮಾಡಿದರೂ ಕೂಡ ಉಪಯೋಗವಿಲ್ಲದಂತಾಗಿದೆ. ಪುರಸಭೆಗೆ ಸಾಕಷ್ಟು ಅನುದಾನ ಬಂದರೂ ಕೂಡ ಅಧಿಕಾರಿಗಳಿಂದ ಸಮರ್ಪಕವಾಗಿ ವಿನಿಯೋಗಿಸುವುದಕ್ಕೆ ಸಾಧ್ಯವಾಗದೆ ಅನುದಾನ ಸರ್ಕಾರಕ್ಕೆ ಮರಳಿ ಹೋಗುತ್ತಿದೆ. ಪುರಸಭೆ ಮಳಿಗೆಗಳಿಂದ ಪುರಸಭೆಗೆ ಲಕ್ಷಾಂತರ ಬಾಡಿಗೆ ರೂಪದಲ್ಲಿ ಆದಾಯ ಬರುತ್ತಿದ್ದರೂ ಕೂಡ ಇದುವರೆಗೂ ಟೆಂಡರ್ ಕರೆಯುವುದಕ್ಕೆ ಆಗುತ್ತಿಲ್ಲ. ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಎರಡು ಕೋಟಿ ಅನುದಾನ ಬಂದಿದ್ದರೂ ಕ್ರಿಯಾ ಯೋಜನೆ ತಯಾರಿಸಿ ಕಾಮಗಾರಿ ಕೈಗೊಳ್ಳುವುದಕ್ಕೆ ಸಾಧ್ಯವಾಗಿಲ್ಲ. ಪುರಸಭೆಯಿಂದ ಟೆಂಡರ್ ಕರೆದು ಗುತ್ತಿಗೆ ಪಡೆದ ಗುತ್ತಿಗೆದಾರರಿಗೆ ಜೆಇಗಳು ವರ್ಕ್ ಆರ್ಡರ್ ನೀಡುತ್ತಿಲ್ಲ. ಪಟ್ಟಣದಲ್ಲಿ ಅತಿ ಹೆಚ್ಚು ತೆರಿಗೆ ಪಾವತಿಸುವ ಜಯನಗರ ವಾರ್ಡ್ನ ನಿವಾಸಿಗಳಿಗೆ ಕುಡಿಯುವ ನೀರನ್ನು ಕೂಡ ನೀಡುವುದಕ್ಕೆ ಸಾಧ್ಯವಾಗಿಲ್ಲ. ವೈಯಕ್ತಿಕ ಶೌಚಾಲಯ ನಿರ್ಮಾಣ ಮಾಡಿಕೊಂಡ ಒಂದೂರ ನಲವತ್ತೇಳು ಫಲಾನುಭವಿಗಳಿಗೆ ಸಹಾಯಧನ ಬಿಡುಗಡೆ ಮಾಡಿಲ್ಲ. ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸುವುದಕ್ಕೆ ಪುರಸಭೆ ಅಧಿಕಾರಿಗಳು ಹಾಗೂ ಸದಸ್ಯರ ನಿಯೋಗವನ್ನು ಮುಖ್ಯಮಂತ್ರಿಗಳ ಬಳಿ ಕರೆದೊಯ್ಯೋಣ. ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇರುವ ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯವಿರುವ ನಿವೇಶನ ಮಂಜೂರು ಮಾಡಿ ಹಕ್ಕುಪತ್ರ ನೀಡುವಂತೆ ಕೋರಿದರು.
ಕಾರ್ಮಿಕರು ಎಷ್ಟು ಅದನ್ನು ಯಾವ ಸೆಸ್ ಯಾವ ಅನುದಾನದಲ್ಲಿ ಕೊಡ್ಬೇಕು ನಾವು? ಪುರಸಭೆ ನಿಧಿನ, ಎಸ್ ಎಫ್ ಸಿ ಅನುದಾನನ ಅಥವಾ ಫಿಫ್ಟೀನ್ ಫೈನಾನ್ಸ್? ಇದು K K R D P. ಪೌರ ಕಾರ್ಮಿಕರು ನಿರ್ಲಕ್ಷ್ಯ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಇಪ್ಪತ್ತೆಂಟು ಕೋಟಿ ಬಜೆಟ್ ಮಂಡನೆ ಅಂತ. ನಾವು ನಿಮ್ಮ ಕಣ್ಣು ಮುಚ್ಚಿ ಕೊಟ್ಬಿಡೋಣ ಅನುದಾನ ಇದೆ, ಉತ್ತಮ, ಅತ್ಯುತ್ತಮ ಉತ್ತಮ. ಅವಾಗ ಗುಡ್ಡಿತ್ತು, ಈಗ ವೆರಿ ಗುಡ್ ಅಂತ ಕೊಡೋಣ. ಅದ್ರಾಗ ಏನು ಎರಡು ಮಾತು ಬೇಡ, ಯಾಕಂದ್ರೆ ನಿರೀಕ್ಷೆ ಇದು, ನಿರೀಕ್ಷೆ ಬೀಜ ಬಜೆಟ್ ಹೌದಲ್ಲ? ಹಿಂದೆ ನಿರೀಕ್ಷೆ ಮಾಡಿದ್ದು ಎಲ್ಲಿಗೆ ಹೋಯ್ತು, ಎಷ್ಟು ಪರ್ಸೆಂಟ್?
ಹಾಗೂ ಪುರಸಭೆ ಕುಡಿಯುವ ನೀರಿನ ಘಟಕದಿಂದ ಪ್ರತಿ ವರ್ಷ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ವಿದ್ಯುತ್ ಬಿಲ್ ನೀಡುತ್ತಿದ್ದರೂ ಕೂಡ ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಪುರಸಭೆ ಸಿಬ್ಬಂದಿಗಳು ಜಾಕ್ವೆಲ್ ಹತ್ತಿರ ಇರುವ ಪಂಪ್ಸೆಟ್ಗಳಿಗೆ ಜನರೇಟರ್ ಅಳವಡಿಸಿದ್ದರೂ ಕೂಡ ಸರಿಯಾಗಿ ಬಳಕೆ ಮಾಡದೇ ಇರುವುದರಿಂದ ಟ್ಯಾಂಕ್ಗಳಿಗೆ ನೀರು ತುಂಬಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ ಎಂದು ಆರೋಪಿಸಿದರು. ಪುರಸಭೆ ಹಿರಿಯ ಸದಸ್ಯರಾದ ಲಕ್ಷ್ಮೀ ದೇವಿ ನಾಯಕ್ ಮಾತನಾಡಿ, ಪುರಸಭೆಗೆ ಶಾಸಕರಿಂದ, ಸಂಸದರಿಂದ, ಸರ್ಕಾರದಿಂದ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಸಾಕಷ್ಟು ಅನುದಾನ ಬಂದಿದ್ದರೂ ಕೂಡ ಪುರಸಭೆ ಅಧಿಕಾರಿಗಳು ಅನುದಾನವನ್ನು ಬಳಸಿಕೊಂಡು ಪಟ್ಟಣದ ವಿವಿಧ ವಾರ್ಡ್ಗಳ ಅಭಿವೃದ್ಧಿಗೆ ಬಳಕೆ ಮಾಡುವುದಕ್ಕೆ ಮುಂದಾಗದೇ ಇರುವುದರಿಂದ ಪಟ್ಟಣದ ಅಭಿವೃದ್ಧಿ ಕುಂಠಿತವಾಗಿದೆ. ವಾರ್ಡ್ಗಳಲ್ಲಿ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಯೋಜನೆಗಳನ್ನು ರೂಪಿಸುವಾಗ ಪುರಸಭೆ ಸದಸ್ಯರ ಗಮನಕ್ಕೆ ತರುತ್ತಿಲ್ಲ. ಬೇಸಿಗೆಯಲ್ಲಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಕೊರತೆ ಉಂಟಾಗುವುದರಿಂದ ಕುಡಿಯುವ ನೀರಿನ ಪೂರೈಕೆಗಾಗಿ ಹೆಚ್ಚಿನ ಟ್ಯಾಂಕರ್ಗಳ ವ್ಯವಸ್ಥೆ ಮಾಡುವಂತೆ ತಿಳಿಸಿದರು.
ಅದನ್ನ ಹೇಳ್ರಿ ಸರ್ ನಾನು.
ಬಂದಿದೆ ಸರ್.
ಬಂದಿಲ್ಲ ಅಂದ್ರೆ ಶಾಸಕರು ಅವ್ರ ನಂತರ ಶಾಸಕರ ಅನುದಾನ ಇಟ್ಕೊಂಡಿವಿ ಮೇಡಮ್. ಹೌದು.
ಮತ್ತೆ ಅದನ್ನೇ ಆನ್ಸರ್ ಆನ್ಸರ್ ಅಲ್ಲ ಸರ್, ಅದಕ್ಕ ನನ್ನ ಪ್ರಶ್ನೆಗೆ ಆನ್ಸರ್
ಇಲ್ಲ ಇಲ್ಲ, ವಾರ್ಡ್ ವೈಸ್ ಈ ಕೆಲಸ
ಖರ್ಚು
ಅದಲ್ಲ.
ಇಲ್ಲ ಕೆಲಸ.
ಮಾಡ್ಕೊಂಡಿಲ್ಲ ಇದು ವೆಂಕಟೇಶ್ ಅವರೇ, ಖರ್ಚು ಮಾಡ್ಕೊಂಡಿಲ್ಲ ಇಪ್ಪತ್ತೆಂಟು ಕೋಟಿ ಹಿಂದಕ್ಕೆ ಏನು ಬಂದಿತ್ತು, ಈಗ ನಾಲ್ಕು ಕೋಟಿ ಇದ್ದದ್ದು ಐದು ಕೋಟಿ ಎಕ್ಸ್ಪೆಂಡಿಚರ್ ಮಾಡ್ಕೊಂಡಿಲ್ಲ.
ಐವತ್ತು ಲಕ್ಷ ಬಂದಿದೆ ಸರ್ ಎಷ್ಟೇ. ಐವತ್ತು ಲಕ್ಷ ಬಂದಿದೆ ಸರ್.
ಐವತ್ತು ಲಕ್ಷ ಮಾಡ್ಕೊಂಡ್ರಿ
ಯಾಕಂದ್ರೆ ಮೇಡಮ್, ನಮ್ಮ ಇಲ್ಲಿ ಬಂದರೆ ಮೇಡಮ್, ನಮ್ಮ ಅಕೌಂಟಿಗೆ ಬಂದರೆ ನಾವು ಎಂಟ್ರಿ ಮಾಡ್ತೀವಿ ಮೇಡಮ್. ನಮ್ಗೆ ಆ್ಯಕ್ಚುಲ್ ಅಕೌಂಟಿಗೆ ಬಂದರೆ ಮಾತ್ರ ನಾವು ಡೇಟಾ ಕೊಡ್ತೀವಿ ಬಜೆಟ್.
ಎಷ್ಟು ಬಂದದ? ಇಲ್ಲ, ಐವತ್ತು ಐದು ಕೋಟಿ ಬಂದಿದೆ ಹೆಂಗೆ?
ಸರ್.
ಐದು ಲಕ್ಷ ಸರ್.
ಶಾಸಕರ ಅನುದಾನದಲ್ಲಿ ಇದಾಗಿದೆ ಅಂತ ನೀವು ಹೇಳ್ತೀರ, ಹೌದಾ? ಅದು ಪುರಸಭೆಗೆ ಸಂಬಂಧಪಟ್ಟದ್ದು. ಸೊ ಪುರಸಭೆಗಾಗಿ ಈ ನಾಲ್ಕು ಕೋಟಿ ಅನುದಾನ ಅಂತ ನಿಮ್ಗೆ ಗೊತ್ತದ, ಹೌದಾ ಇಲ್ಲ ಸರ್?
ಹಾಂ, ಅಂದ್ರೆ ಅದು ನಗರ.
ಹೌದು. ಮತ್ತೆ ಅದನ್ನ ಯಾಕೆ ನೀವು ನಮ್ಮ ಸದಸ್ಯರಿಗಾಗ್ಲಿ.
ಕಾಲೇಜಸ್. ಇನ್ನೊಂದು ಸರ್, ಈಗೇನು ಬಿ ಖಾತಾ ಚಾಲು ಆಗಿದೆಲ್ಲ, ಇದು ಭಾಳಷ್ಟು ಏನದ ದಿನದಿಂದ ನೆನಗುದಿಗಿದ್ದಿದ್ದು ಪಟ್ಟಣ ಜನರಿಗೆ ಏನದ ಒಂದು ಒಳ್ಳೆ ನಿರೀಕ್ಷೆ ಇತ್ತು, ಆಗ್ತದ ಆಗ್ತದ ಅಂತ. ಇದು ಏನಾಗ್ಯದ ಸರ್ ಅಂದರೆ ಅರ್ಧ ಗೋಡೆ ಮೇಲೆ ದೀಪ ಇಟ್ಟಂಗೆ ಆಗ್ಯದ ಸರ್. ಇದ್ರ ಡೈರೆಕ್ಷನ್ ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ಮೊನ್ನೆ ಯು ಡಿಗೆ ಮಾತಾಡಿದೆ, ಅಲ್ಲಿ ಏನು ಹೇಳಿದ್ರು ಮಲ್ಲಿಕಾರ್ಜುನ ಸರ್ ಅವರು, ನಿಮ್ಮ ಬಾಡಿ, ನಿಮ್ಮ ಚೀಫ್ ಆಫೀಸರು, ಅಧ್ಯಕ್ಷರು, ಉಪಾಧ್ಯಕ್ಷರ ಮೇಲೆ ತೀರ್ಮಾನ. ನಾವು ಇದು ಅದ ಅಂಥೇಳಿ ನಾವು ಏನದ ಅದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿಲ್ಲ ಯಾವುದು.
ಪುರಸಭೆ ಸದಸ್ಯ ಅಮ್ಜದ್ ಖಾನ್ ಮಾತನಾಡಿ, ಬಜೆಟ್ನಲ್ಲಿ ಪುರಸಭೆ ಪೌರ ಕಾರ್ಮಿಕರ ಆರೋಗ್ಯ ರಕ್ಷಣೆಗೆ ಯಾವುದೇ ನಿಧಿಯನ್ನು ನೀಡದೇ ಇರುವುದು ಸರಿಯಲ್ಲ. ಬಿ ಖಾತೆ ನೀಡುವಾಗ ಪುರಸಭೆ ಸದಸ್ಯರ ಗಮನಕ್ಕೆ ತರದೆ ಅಧಿಕಾರಿಗಳು ಇಷ್ಟ ಬಂದಷ್ಟು ಆಸ್ತಿ ತೆರಿಗೆಯನ್ನು ಹಾಕುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಪಟ್ಟಣದಲ್ಲಿ ಏಕರೂಪ ತೆರಿಗೆಯನ್ನು ನಿಗದಿಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಸರಿಪಡಿಸ್ಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ, ಒಂದು ವಿಚಾರ ನಾನು ಇಲ್ಲಿ ಹೇಳ ಹೇಳಲಿಕ್ಕೆ ಇಷ್ಟಪಡೋದೇನೆಂದ್ರೆ, ಹೇಗೆ ಪೌರ ಕಾರ್ಮಿಕರ ಬಗ್ಗೆ ಮಾತು ಬಂತು, ಆ ಕಡೆ ಕಡೆಗಣಿಸಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇರೋ ನೋಡ್ತಾ ಇರಬೇಕಾದ್ರೆ ಮೂಲಭೂತ ಸೌಕರ್ಯಗಳ ದುರಸ್ತಿ ಮತ್ತು ನಿರ್ವಹಣೆ ಸುಮಾರು ಹತ್ತು ಲಕ್ಷ ರೂಪಾಯಿ ಹೇಳಲಾಗಿದೆ ಮೂಲಭೂತ. ನಾವಿಲ್ಲಿ ನೋಡ್ತಾ ಇದ್ರೆ ಆ ಹತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷನೂ ನೀವು ಇಟ್ರು ಇಲ್ಲಿ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಇನ್ನು ಸ್ವಲ್ಪ ಹೆಚ್ಚಿರಬೇಕಿತ್ತಲ್ಲಿ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಈಗ ನೋಡಿ, ನನ್ನ ವಾರ್ಡ್ ನಂಬರ್ ಇಪ್ಪತ್ತೈದರಲ್ಲಿ ಮಹಿಳಾ ಶೌಚಾಲಯ ಸುಮಾರು ಎರಡು ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ. ಆ ಯಾರು ನರಸಿಂಹಲು ಅಂತೇಳಿ ಒಬ್ಬ ಒಂದ್ಸಲ ಯಾರು ಅವರು ದೇವರಿಂದ ಬರ್ತಾರಲ್ರಿ ಜೈ ಅಂತ, ಅವರು ಬಂದು ಹೋದ್ರು, ಏನು ಮಾಡಿಲ್ಲ. ನಮ್ಮ ಕೃಷ್ಣ ಜಯ ಅವರು ಬಂದು ಹೋದ್ರು, ಅದು ಏನಾಗಿಲ್ಲ. ಆಮೇಲೆ ಆ, ಮಹೇಶ್ ಅಂತೇಳಿ ಶೌಚ ಏನದ ನೋಡ್ಲಿಕ್ಕೆ ಶೌಚಾಲಯ ಬಂದು ಹೋದ್ರು ಏನು ಮಾಡಿಲ್ಲ. ಆ ಮಹಿಳೆಯರಿಗೆ ತೊಂದರೆ ಆಗಿದೆ. ಅದು ಸ್ವಲ್ಪ ಬರ್ಕೊಂಡು ಈ ಒಂದು ಬರುವಂತ ಈ ಬಜೆಟ್ ಮುಖಾಂತರ ಮುಂದಿನ ದಿನಗಳಲ್ಲಿ ಆ ಕಡೆ ಗಮನ ಕೊಡ್ಬೇಕಂತ ಒಂದು ವಿನಂತಿ ಸರ್. ಇನ್ನೊಂದು, ಈ ಬೀದಿ ದೀಪಗಳ ದುರಸ್ತಿ ಮತ್ತು ನಿರ್ವಹಣೆ ಅಂತ ಹೇಳ್ತಾ ಇದ್ದಾರೆ ಸರ್. ಆ, ಇದಂತೂ ಇದೆ. ಜೊತೆಗೆ ಅದೇನು ಕೆ ಇ ಬಿಗೆ ನೀವು ಪಾವತಿ ಮಾಡ್ತೀವಿ, ಸುಮಾರು ಲ- ಲಕ್ಷ ರೂಪಾಯಿ ಪಾವತಿ ಮಾಡ್ತಾ ಇದ್ದೀರಿ. ಈಗ ನಮ್ಮ ಅಮ್ಜದಣ್ಣ ಹೇಳಿದಂಗ ಕೇವಲ ಎಂಟು ತಾಸು.
ಪುರಸಭೆ ಸದಸ್ಯರಾದ ಶೇಖ್ ಫರೀದ್ ಉಮ್ರಿ, ಬಾಷಾ ಸಾಬ್ ತಮ್ಮ ವಾರ್ಡಿನ ಸಮಸ್ಯೆಗಳ ಬಗ್ಗೆ ಅಧ್ಯಕ್ಷರ ಗಮನಕ್ಕೆ ತಂದರು. ಹನ್ನೊಂದನೇ ವಾರ್ಡಿನ ಸದಸ್ಯರಾದ ಸೂಫಿಯಾ ಬೇಗಂ ಬಜೆಟ್ ಮಂಡನೆಗೂ ಮುಂಚೆ ತಮ್ಮ ವಾರ್ಡ್ಗೆ ಕುಡಿಯುವ ನೀರು, ಚರಂಡಿ, ರಸ್ತೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಗೆ ಅಗತ್ಯ ಅನುದಾನ ನೀಡುತ್ತಿಲ್ಲ, ವಾರ್ಡ್ಗೆ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಕೆ ಮಾಡುತ್ತಿಲ್ಲ ಎಂದು ಸಭೆ ನಡೆಯುವುದಕ್ಕೆ ಮುಂಚೆ ಅಧ್ಯಕ್ಷರ ವೇದಿಕೆಯ ಮುಂದೆ ಧರಣಿ ಕುಳಿತು ಪ್ರತಿಭಟನೆ ನಡೆಸಿದ್ದರಿಂದ ಸ್ವಲ್ಪ ಸಮಯ ಪುರಸಭೆ ಅಧಿಕಾರಿಗಳಿಗೆ ಗೊಂದಲ ಉಂಟಾಯಿತು.
ಫೋಟೋ ಬೇಸಲ್ಲ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ಯಾರ. ನೀವು ನಿಮ್ಮ ಗಮನಕ್ಕೆ ತಂದಿಲ್ಲ ಅಂತ ಹೇಳೋದು ತಪ್ಪು. ಹಾ, ನಿಮ್ಮ ಸಿಬ್ಬಂದಿ ವರ್ಗಗಳು ನಿರ್ಲಕ್ಷ್ಯ ಮಾಡ್ತಾರ. ಹಾ, ಆಡಳಿತ ಮಂಡಳಿ ಸದಸ್ಯರೇ ಇದು ಮಾಡ್ತಾರ ಅಂದ್ರೆ ನೀವೇನ್ ಮಾಡಕತ್ತೀರಿ? ಹಾ, ಸಂಬರಿದ್ರಿ ಅವ್ರಿಗೆ ಕೇಳ್ತೀರಿ ಏನ್ರಿ? ನೀವು ನಮ್ ಗಮನಕ್ಕೆ ತಂದಿಲ್ಲ. ಮತ್ತೆ ಹಸ್ಬೆಂಡ್ ಅವರು ಸಾಕಷ್ಟು ಸರಿ ಅಧ್ಯಕ್ಷರಿಗೂ, ಯಾರು ಜೆಇಗಳಿಗೂ, ಮ್ಯಾನೇಜರ್ಗೂ ಗಮನಕ್ಕೆ ತಂದ್ರೆ ಏನ್ ಮಾಡ್ತೀರಿ ನೀವೆಲ್ಲ?
ನಂತರ ಪುರಸಭೆ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳು ತಮ್ಮ ಸಮಸ್ಯೆ ನಿವಾರಿಸುವುದಾಗಿ ಭರವಸೆ ನೀಡಿದ ನಂತರ ಪುರಸಭೆ ಸದಸ್ಯೆ ಪ್ರತಿಭಟನೆಯನ್ನು ಹಿಂಪಡೆದರು. ಪಟ್ಟಣದಲ್ಲಿ ಇಪ್ಪತ್ತೇಳು ವಾರ್ಡ್ಗಳಿಂದ ಇಪ್ಪತ್ತೇಳು ಸದಸ್ಯರು ಆಯ್ಕೆಯಾಗಿದ್ದರೂ ಇಂದು ಬಜೆಟ್ ಮಂಡನೆ ವೇಳೆ ಕೇವಲ ಹದಿನೈದು ಸದಸ್ಯರು ಮಾತ್ರ ಸಭೆಯಲ್ಲಿ ಹಾಜರಿದ್ದರು. ಉಳಿದ ಹನ್ನೆರಡು ಜನರು ಗೈರಾಗಿದ್ದರೂ ಕೂಡ ಬಜೆಟ್ ಅಂಗೀಕರಿಸಲಾಯಿತು. ಆಡಳಿತಾರೂಢ ಸದಸ್ಯರೇ ಅಧಿಕಾರಿಗಳ ನಡೆಗೆ ಹೆಚ್ಚಿನ ಅಸಮಾಧಾನ ಹೊಂದಿರುವುದು ಸಭೆಯಲ್ಲಿ ಕಂಡುಬಂತು. ಪುರಸಭೆ ಉಪಾಧ್ಯಕ್ಷರಾದ ಮೀನಾಕ್ಷಿ ರಾಮಕೃಷ್ಣ, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವಮಾನೆ, ಪುರಸಭೆ ಸದಸ್ಯರಾದ ರೇವಣಸಿದ್ದಯ್ಯ ಸ್ವಾಮಿ, ವೆಂಕಟೇಶ್ ನಾಯಕ, ಶೇಖ್ ಫರೀದ್ ಉಮ್ರಿ ಸೇರಿದಂತೆ ಲೆಕ್ಕಾಧಿಕಾರಿ ವೆಂಕಟೇಶ್, ಈರಣ್ಣ ಹಾಗೂ ಸದಸ್ಯರು, ಸಿಬ್ಬಂದಿಗಳು ಇದ್ದರು. ತುಂಗಭದ್ರಾ ನೀರಾವರಿ ವಲಯ ಹಂಗಾಮಿ ಕಾರ್ಮಿಕ ಸಂಘದ ನೇತೃತ್ವದಲ್ಲಿ ಸಮೀಪದ ಸಾತ್ ಮೈಲ್ ಬಳಿ ಹೆದ್ದಾರಿ ಸಂಚಾರ ತಡೆದು ಚಳವಳಿ ನಡೆಸಿದ ಗ್ಯಾಂಗ್ಮ್ಯಾನ್ ಕಾರ್ಮಿಕರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಯಚೂರಿನ ಸಾತ್ ಮೈಲ್ ಕ್ರಾಸ್ನಲ್ಲಿ ಜಿಲ್ಲಾ ಮಟ್ಟದ ಹೆದ್ದಾರಿ ತಡೆ ಚಳವಳಿ ನಡೆಸಲು ಕರ್ನಾಟಕ ನೀರಾವರಿ ನಿಗಮದ ಸಿರವಾರ, ಸಿಂಧನೂರು ಮತ್ತು ಯರಮರಸ್ ವಿಭಾಗದ ಕಾರ್ಯಪಾಲಕ ಅಭಿಯಂತರರು ಕಾರಣರಾಗಿದ್ದಾರೆ.
ಹಾಗೆ ರಾಯಚೂರು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರವು ಇದಕ್ಕೆ ಹೊಣೆಯಾಗಿದೆ. ಜಿಲ್ಲೆಯ ಎಡದಂಡೆ ಕಾಲುವೆ ವ್ಯಾಪ್ತಿಯ ಯರಮರಸ, ಸಿಂಧನೂರು, ಸಿರವಾರ ವಿಭಾಗಗಳ ಒಟ್ಟು ಏಳ್ನೂರ ನಲವತ್ತೇಳು ನೀರು ಸರಬರಾಜು ಗ್ಯಾಂಗ್ಮ್ಯಾನ್ ಕಾರ್ಮಿಕರ ಕಳೆದ ಐದು ತಿಂಗಳ ಸಂಬಳವನ್ನು ಕಾನೂನು ಬಾಹಿರವಾಗಿ ಪಾವತಿ ಮಾಡದೆ ಕಾರ್ಮಿಕ ವಿರೋಧಿ, ಕಾನೂನು ವಿರೋಧಿ ಸರ್ಕಾರದ ನಡತೆಯಿಂದಾಗಿ ನಾವು ರಸ್ತೆಗಿಳಿಯಬೇಕಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ದುಡಿದ ಕೂಲಿ ಕೇಳಿದರೆ ದರ್ಪದ ಮಾತನಾಡಿ ತುಂಗಭದ್ರಾ ಕಾರ್ಮಿಕರನ್ನು ಮತ್ತು ಅವರ ಸಂಕಷ್ಟಕರವಾದ ಜೀವನವನ್ನು ಅಪಹಾಸ್ಯ ಮಾಡಿದ ಸಿರವಾರ ಇಇಇ ಶ್ರೀಮತಿ ವಿಜಯಲಕ್ಷ್ಮಿ ಅವರ ದುಷ್ಟತನ ಮತ್ತು ದುರಾಡಳಿತದಿಂದಾಗಿ ಇಂದು ಹೆದ್ದಾರಿ ತಡೆ ಚಳುವಳಿ ನಡೆದಿದೆ ಎಂದು ಕಿಡಿಕಾರಿದರು.
ಜಿಂದಾಬಾದ್ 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 ಇನ್ಕಲಾಬ್ ಜಿಂದಾಬಾದ್ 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 ಇನ್ಕಲಾಬ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ತುಂಗಭದ್ರಾ ಕಾರ್ಮಿಕರ ರಸ್ತೆ ತಡೆ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಕಾರ್ಮಿಕರ ಹೆದ್ದಾರಿ ಬಂದ್ ಚಳವಳಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸಂಬಳಕ್ಕಾಗಿ ನಡೆದಿರುವ ಶ್ರಮಜೀವಿಗಳ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸಂಬಳಕ್ಕಾಗಿ ನಡೆದಿರುವ ಶ್ರಮಜೀವಿಗಳ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬಾಕಿ ಸಂಬಳ ಕೂಡಲೇ ಪಾವತಿ ಮಾಡಲೇಬೇಕು, ಮಾಡಲೇಬೇಕು, ಬಾಕಿ ಇರುವ ಸಂಬಳ ಕೂಡಲೇ ಪಾವತಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಎಂಟು ಗಂಟೆ ಕೆಲಸ, ವಾರದ ರಜೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಒತ್ತಾಯಗಳು ಇಇ ವಿಜಯಲಕ್ಷ್ಮಿ ಅವರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು. ರಾಯಚೂರು ಜಿಲ್ಲೆಯ ಹನ್ನೆರಡು ಉಪವಿಭಾಗದ ಏಳ್ನೂರ ನಲವತ್ತೆಂಟು ಗ್ಯಾಂಗ್ಮನ್ ಕಾರ್ಮಿಕರ ಬಾಕಿ ವೇತನ ಪಾವತಿಸಬೇಕು. ವೇತನ ಪಾವತಿ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರ ಪ್ರಕಾರ ಪ್ರತಿ ತಿಂಗಳು ಐದನೇ ತಾರೀಕಿನ ಒಳಗೆ ವೇತನ ಪಾವತಿ ಮಾಡುವ ವ್ಯವಸ್ಥೆ ಜಾರಿಗೆ ತರಬೇಕು. ಕನಿಷ್ಠ ವೇತನ ಕಾಯ್ದೆ ಪ್ರಕಾರ ದಿನಕ್ಕೆ ಎಂಟು ಗಂಟೆ ಕೆಲಸ, ವಾರದ ಹಾಗೂ ರಾಷ್ಟ್ರೀಯ ರಜೆಗಳು ಬೇಕೇ ಬೇಕು. ಗುತ್ತಿಗೆ ಕಾರ್ಮಿಕರ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತರ ಪ್ರಕಾರ ಕಾರ್ಮಿಕರ ಸಂಬಳಕ್ಕೆ ಪ್ರಧಾನ ಮಾಲೀಕರೇ ಹೊಣೆ ಎಂದು ಜವಾಬ್ದಾರಿ ನಿಭಾಯಿಸಬೇಕು. ಮೇಲ್ಕಂಡ ಸಮಸ್ಯೆಗಳಿಗೆ ಶೀಘ್ರದಲ್ಲಿ ಕಾನೂನಾತ್ಮಕ ಪರಿಹಾರವನ್ನು ಅನುಷ್ಠಾನ ಮಾಡದಿದ್ದಲ್ಲಿ ಜಿಲ್ಲಾಡಳಿತದ ವಿರುದ್ಧ ತೀವ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗಲಿದ್ದೇವೆ ಎಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ಬಾಕಿ ವೇತನ ಕೂಡಲೇ ಪಾವತಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬಾಕಿ ವೇತನ ಕೂಡಲೇ ಪಾವತಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಎಂಟು ಗಂಟೆ ಕೆಲಸ, ವಾರದ ರಜೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಎಂಟು ಗಂಟೆ ಕೆಲಸ, ವಾರದ ರಜೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ಕಾರ್ಮಿಕ ವಿರೋಧಿ ಡಬಲ್ ಇ ವಿಜಯಲಕ್ಷ್ಮಿ ಅವರ ಅಮಾನತು ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು.
ಬಂಧುಗಳೇ, ಕೊನೆಯದಾಗಿ ಒಂದೇ ಒಂದು ಕರೆ, ಎಲ್ಲರೂ ಕೇಳಿಸ್ಕೊಳ್ಳಿ. ಈಗ ಏನ್ ಮಾತು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಸಂಬಳ ಹಾಕಿ ಮೀಟಿಂಗ್ ಕರೆದೇ ಹೋದ್ರೆ, ಏರ್ಪೇರ್ ಸಂಬಳದಾಗ ಸರಿಪಡಿಸದೆ ಹೋದ್ರೆ ನೆಕ್ಸ್ಟ್ ಮುಂದಿನ ಹೋರಾಟ ಏನಂದ್ರೆ ಕರ್ನಾಟಕ ರಾಜ್ಯದ ಘನತೆವೆತ್ತ ಸರ್ಕಾರದ ಸಣ್ಣ ನೀರಾವರಿ ಸಚಿವರು ಮತ್ತು ಜಿಲ್ಲೆಯ ಸಚಿವರಾಗಿದ್ದಂತ ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಅವರ ಮನೆ ಮುಂದೆ ಧರಣಿ ಹಾಕ್ತೀವಿ. ಮುಂದಿನ ಮುಂದಿನ ಹೋರಾಟ ಇದು. Okay, thank you.
ಸಾತ್ ಮೈಲ್ ಹೆದ್ದಾರಿ ತಡೆದು ಚಳುವಳಿಯನ್ನು ನಡೆಸಿ ಒತ್ತಾಯ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿ ಉತ್ತರಿಸಿದ ರಾಯಚೂರು ತಹಸೀಲ್ದಾರ್ ಅವರು, ನೀರಾವರಿ ಇಲಾಖೆ ಅಧಿಕಾರಿಗಳು ಬಾಕಿ ಇರುವ ನೀರಾವರಿ ಕಾರ್ಮಿಕರ ವೇತನವನ್ನು ಕೂಡಲೇ ಪಾವತಿಸಲು ಕ್ರಮ ಕೈಗೊಂಡು ನಂತರ ಹನ್ನೆರಡು ಸಬ್ ಡಿವಿಷನ್ನ ಅಧಿಕಾರಿಗಳ ಜೊತೆ ಮತ್ತು ಕಾರ್ಮಿಕ ಮುಖಂಡರೊಂದಿಗೆ ಸಭೆ ನಡೆಸಿ ಭವಿಷ್ಯ ನಿಧಿ, ಇಎಸ್ಐ ಹಾಗೂ ಇತರೆ ಬೇಡಿಕೆಗಳನ್ನು ಚರ್ಚೆ ಮಾಡಿ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಅಧ್ಯಕ್ಷ ಆರ್ ಮಾನಸಯ್ಯ, ರಾಜ್ಯ ಉಪಾಧ್ಯಕ್ಷ ಎಂ ಗಂಗಾಧರ್, ಜಿಲ್ಲಾಧ್ಯಕ್ಷ ಜಿ ಅಮರೇಶ್, ಪ್ರಧಾನ ಕಾರ್ಯದರ್ಶಿ ಜಿ ಅಡವೀರ, ತುಂಗಭದ್ರಾ ಕಾರ್ಮಿಕ ಮುಖಂಡರಾದ ರುಕ್ಮಪ್ಪ, ಬಸವರಾಜ್ ಯಾದವ್, ಹನುಮಂತಪ್ಪ, ಆಂಜನೇಯ, ಮುದಿಯಪ್ಪ, ಅಮರೇಗೌಡ, ಶರಣಪ್ಪ, ರಾಮಣ್ಣ ಪೋತ್ನಾಳ್, ರಾಧಾಕೃಷ್ಣ, ಮುದುಕಪ್ಪ, ಎಂ ನಿಸರ್ಗ, ಸಿದ್ದಪ್ಪ, ಹನುಮೇಶ್, ಎಚ್ ಮಲ್ಲೇಶ್, ಎಂ ನಿರಂಜನ್ ಕುಮಾರ್, ಆಂಜನೇಯ ಸೇರಿದಂತೆ ನೂರಾರು ಕಾರ್ಮಿಕರು ಹೆದ್ದಾರಿ ತಡೆ ಹೋರಾಟದಲ್ಲಿ ಭಾಗವಹಿಸಿದ್ದರು. ತಾಲೂಕಿನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತಾಂತ್ರಿಕ ವೃತ್ತಿ ಆಧಾರಿತ ಶಿಕ್ಷಣ ಕೌಶಲ್ಯವನ್ನು ಪಡೆಯುವುದಕ್ಕೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಸುಸಜ್ಜಿತವಾದ ಎಲ್ಲ ಅಗತ್ಯ ಸೌಲಭ್ಯಗಳುಳ್ಳ ಐಟಿಐ ಕಾಲೇಜು ಕಟ್ಟಡವನ್ನು ನಿರ್ಮಾಣ ಮಾಡಲಾಗುವುದು ಎಂದು ರಾಜ್ಯ ಸಣ್ಣ ನೀರಾವರಿ ಸಚಿವರಾದ ಎನ್ಎಸ್ ಬೋಸರಾಜು ತಿಳಿಸಿದರು. ತಾಲೂಕಿನ ನೀರ್ಮಾನ್ವಿ ಗ್ರಾಮದಲ್ಲಿ ಮಾನ್ವಿ ಪಟ್ಟಣದ ಸರ್ಕಾರಿ ಕೈಗಾರಿಕೆ ತರಬೇತಿ ಕಾಲೇಜಿನ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಸಂಜೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಶಾಸಕ ಹಂಪಯ್ಯ ನಾಯಕ್, ಲೋಕೋಪಯೋಗಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ಯಾಮಲಪ್ಪ, ಕಿರಿಯ ಅಭಿಯಂತರ ವೀರಭದ್ರಪ್ಪ ಗೌಡ, ಗ್ರಾಮದ ಮುಖಂಡರಾದ ಶ್ರೀರಾಮುಲು, ಚನ್ನಬಸಪ್ಪ ಗೌಡ ಬೆಟ್ಟದೂರು, ಪ್ರವೀಣ್ ಕುಮಾರ್, ಎಂ ಈರಣ್ಣ, ಗೋಪಾಲ್ ನಾಯಕ, ನರಸಿಂಹ, ಮಂಜುನಾಥ ಗೌಡ ಸೇರಿದಂತೆ ಇನ್ನಿತರರು ಇದ್ದರು. ದೇಶದಾದ್ಯಂತ ಇರುವ ಎಪ್ಪತ್ತೆಂಟು ಲಕ್ಷ ಇಪಿಎಸ್ ತೊಂಬತ್ತೈದು ಪಿಂಚಣಿದಾರರು ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಇಪಿಎಸ್ ತೊಂಬತ್ತೈದು ಭವಿಷ್ಯ ನಿಧಿ ನಿವೃತ್ತ ಪಿಂಚಣಿದಾರರ ಸಮನ್ವಯ ಸಮಿತಿ ರಾಯಚೂರು ಘಟಕದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ದೇಶದಾದ್ಯಂತ ಎಪ್ಪತ್ತೆಂಟು ಲಕ್ಷ ಇಪಿಎಸ್ ತೊಂಬತ್ತೈದು ಪಿಂಚಣಿದಾರರು ಕನಿಷ್ಠ ಪಿಂಚಣಿಯನ್ನು ಏಳು ಸಾವಿರ ಐದುನೂರು ರೂಪಾಯಿಗೆ ಹೆಚ್ಚಿಸುವುದು ಮತ್ತು ಅದನ್ನು ತುಟ್ಟಿ ಭತ್ಯೆಯೊಂದಿಗೆ ಲಿಂಕ್ ಮಾಡುವುದು, ತಾರತಮ್ಯವಿಲ್ಲದೆ ನಿಜವಾದ ವೇತನದ ಮೇಲೆ ಹೆಚ್ಚಿನ ಪಿಂಚಣಿ ಪ್ರಯೋಜನಗಳು, ವೈದ್ಯಕೀಯ ಸೌಲಭ್ಯಗಳು ಇತ್ಯಾದಿ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಕಳೆದ ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಡುತ್ತಿರುವುದು ತಮ್ಮ ಗಮನದಲ್ಲಿದೆ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವರ ಭರವಸೆಯ ಮೇರೆಗೆ ಎಲ್ಲಾ ಪ್ರಮುಖ ಆಂದೋಲನಗಳನ್ನು ಮುಂದೂಡಲಾಯಿತು.
ಮತ್ತು ಮಹಾರಾಷ್ಟ್ರದ ಬುಲ್ದಾನಾದಲ್ಲಿರುವ ಎನ್ಎಸಿ ಪ್ರಧಾನ ಕಚೇರಿಯಲ್ಲಿ ಮಾತ್ರ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಹದಿನೆಂಟರಿಂದ ಉಪವಾಸ ಸತ್ಯಾಗ್ರಹ ನಡೆಯುತ್ತಿದೆ. ವಾಸ್ತವವೇನೆಂದರೆ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರಾದ ಡಾಕ್ಟರ್ ಮನ್ಸುಖ್ ಜಿ ಮಾಂಡವೀಯ ಅವರು ಇಪಿಎಸ್ ತೊಂಬತ್ತೈದರ ನಮ್ಮ ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕವಾಗಿದ್ದಾರೆ. ಆದರೆ ದುಃಖದ ವಿಷಯವೇನೆಂದರೆ ಎನ್ಎಸಿಯ ಬೇಡಿಕೆಯ ಪ್ರಕಾರ ಕನಿಷ್ಠ ಪಿಂಚಣಿಯನ್ನು ಒಂದು ಸಾವಿರಕ್ಕೆ ಹೆಚ್ಚಿಸಲು ವಿಶೇಷ ಸಿಬಿಟಿ ಸಭೆಯನ್ನು ಕರೆಯಲಾಗಲಿಲ್ಲ. ಒಂದು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸುವ ಪ್ರಸ್ತಾಪವನ್ನು ಸಿಬಿಟಿ ಸಭೆಯಲ್ಲಿ ಇನ್ನೂ ಅನುಮೋದಿಸಲಾಗಿಲ್ಲ. ಎರಡು ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ನಿಜವಾದ ವೇತನದ ಮೇಲೆ ಹೆಚ್ಚಿನ ಪಿಂಚಣಿ ಪ್ರಯೋಜನಗಳ ಬಗ್ಗೆ ಆದೇಶ ನೀಡಿದ್ದರೂ ತಾರತಮ್ಯವಿಲ್ಲದೆ ಎಲ್ಲ ಪಿಂಚಣಿದಾರರಿಗೆ ಹೆಚ್ಚಿನ ಪಿಂಚಣಿಯ ಪ್ರಯೋಜನವನ್ನು ನೀಡುವ ಮೂಲಕ ನಿಜವಾದ ಅರ್ಥದಲ್ಲಿ ನ್ಯಾಯವನ್ನು ಒದಗಿಸುವ ಬದಲು ನಿಯಮಗಳಲ್ಲಿ ತಿದ್ದುಪಡಿಸುವಂತಹ ಕಾರಣಗಳನ್ನು ತರುವ ಮೂಲಕ ಅವರು ಹೆಚ್ಚಿನ ಪಿಂಚಣಿಯ ಪ್ರಯೋಜನದಿಂದ ವಂಚಿತರನ್ನಾಗಿಸಲಾಗಿದೆ. ಇದು ನಿವೃತ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದರೂ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ.
ಹೋಗಿ ಬಂದಿದ್ದೀವಿ, ಮುಂಬೈ ಹೋಗಿ ಬಂದಿದ್ದೀವಿ, ಎಲ್ಲ ಥರದಿಂದ ಪ್ರತಿ ವರ್ಷ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಸಂಘರ್ಷ ಮಾಡ್ತಾ ಇದ್ದೀವಿ. ನಮ್ಮ ದುರದೃಷ್ಟಕ್ಕೆ ನಾವೇನು ದೊಡ್ಡ ಇದು ಹೋದ ಡಿಮಾಂಡ್ ಇಟ್ಟಿಲ್ಲ. ಎರಡು ಸಾವಿರ ಹದಿನಾಲ್ಕರಲ್ಲಿ ಆಗಿನ ಗೌರ್ಮೆಂಟ್ ನೇಮಕ ಮಾಡಿದಂಥ ಅವರು ಅವ್ರ ರಿಪೋರ್ಟ್ ಪ್ರಕಾರ ಅಂದರೆ ಹಾಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂರುವರೆ ಸಾವಿರ ರೂಪಾಯಿ basic plus D A plus ವೈದ್ಯಕೀಯ ಅಂತ ಹನ್ನೊಂದು ವರ್ಷ ಅವರು ರಿಪೋರ್ಟ್ ವರದಿ ಕೊಟ್ಟಿದ್ರು. ಆದರೆ ಆ ವರದಿ ಇನ್ನೂವರೆಗೆ ಇವತ್ತು ಹನ್ನೊಂದು ವರ್ಷ ಆದರೂ ಇನ್ನೂವರೆಗೆ ಜಾರಿಗೆ ಬಂದಿಲ್ಲ. ಇವತ್ತು ನಮ್ಮ ಎನ್ ಎ ಸಿ ಸಂಘಟನೆಯವರು ಕಮಾಂಡರ್ ಅಶೋಕ್ ರಾವತ್ ಅಂತೇಳಿ ನಿವೃತ್ತ ಒಂದು ಕಮಾಂಡರ್ ಅವರು ತಮ್ಮ ಅವರಿಗೆ ತಿಂಗಳ ಒಂದು ಎರಡು ಲಕ್ಷ ರೂಪಾಯಿ ಪೆನ್ಷನ್ ನಮ್ಮ ಸಲುವಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಮನೆ ಬಿಟ್ಟು ಎಲ್ಲ ಬಿಟ್ಟು ನಮ್ಮ ಸಲುವಾಗಿ ಊರೂರು ಎಲ್ಲ ಕಡೆ ಎಲ್ಲ ಪ್ರದೇಶಗಳು ತಿರುಗಾಡ್ತಾ ಇದ್ದಾರೆ. ನಾವು ಎಷ್ಟು ಅವರಿಗೆ ತಾಯಿ ಇದು ಮಾಡಿದ್ರು ಭಾಳ ಕಡಿಮೆನೆ. ಸೊ ಈ ರೀತಿಯಾಗಿ ನೀವೆಲ್ಲ ತಿಳಿಬೇಕು. ಮೊನ್ನೆ ನಿನ್ನೆ ಪೇಪರ್ನಲ್ಲಿ ಬಂದಿದೆ.
ಸಮನ್ವಯ ಸಮಿತಿ ಗೌರವಾಧ್ಯಕ್ಷ ಭೀಮಸೇನ್ ರಾವ್, ಕಾರ್ಯಾಧ್ಯಕ್ಷ ವೀರಭದ್ರಪ್ಪ ಅಂಬರ್ಪೇಟ್, ಪ್ರಧಾನ ಕಾರ್ಯದರ್ಶಿ ಪರಶುರಾಮ್, ಉಪಾಧ್ಯಕ್ಷರಾದ ಬಾಲಕೃಷ್ಣ, ಶರಣಯ್ಯ ಸ್ವಾಮಿ, ಜಂಟಿ ಕಾರ್ಯದರ್ಶಿಗಳಾದ ದಸ್ತಗಿರಿಸಾಬ್ ಕಾಕರಗಲ್, ಚಂದ್ರಕಾಂತ್, ಸಂಘಟನಾ ಕಾರ್ಯದರ್ಶಿ ಉಮೇಶಯ್ಯ, ಸಂಚಾಲಕ ರಮೇಶ್ ರಾವ್ ಕಲ್ಲೂರ್ಕರ್, ಖಜಾಂಚಿ ವೀರೇಶ್ ಬಾಬು ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ನಂತರ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಅದೇ ರೀತಿಯಾಗಿ ಪಿಂಚಣಿದಾರರ ಪರವಾಗಿ ಸದನದಲ್ಲಿ ಧ್ವನಿ ಎತ್ತುವಂತೆ ಸಂಸದ ಜಿ ಕುಮಾರ್ ನಾಯಕ್ ಅವರಿಗೆ ಮನವಿ ಮಾಡಿಕೊಳ್ಳಲಾಯಿತು. ಪಟ್ಟಣದ ನೇತಾಜಿ ವೃತ್ತದಲ್ಲಿ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಮಾನ್ವಿಯಿಂದ ಗವಿಘಟ್ಟ ಸಂಪರ್ಕ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದರು.
ಲೋಕೋಪಯೋಗಿ ಇಲಾಖೆಯಿಂದ ಮಾನ್ವಿ ಪಟ್ಟಣದಲ್ಲಿ ವಿವಿಧ ರಸ್ತೆ ಕಾಮಗಾರಿಯನ್ನು ಕೈಗೊಳ್ಳಲಾಗಿದ್ದು, ಮಾನ್ವಿಯಿಂದ ಗವಿಘಟ್ಟ ವಯ ಸಂಗಾಪುರ ಆಲ್ದಾಳ್ ರಸ್ತೆ ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಅಂದಾಜು ಮೊತ್ತ ನಾಲ್ಕು ಕೋಟಿ ಮೊತ್ತದಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ ಹಾಗೂ ಮುಸ್ಟೂರು ಕ್ರಾಸ್ನಿಂದ ಪರಿಶಿಷ್ಟ ಪಂಗಡ ವಸತಿ ನಿಲಯಕ್ಕೆ ಸಂಪರ್ಕಿಸುವ ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ಕೆಕೆಆರ್ಡಿಬಿ ಅನುದಾನದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುವುದು. ಮಾನ್ವಿ ತಾಲೂಕಿನ ಕೈಗಾರಿಕಾ ತರಬೇತಿ ಸಂಸ್ಥೆಯ ಕಟ್ಟಡವನ್ನು ಮೂರು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುವುದು. ಇಂದು ಪ್ರವಾಸಿ ಮಂದಿರದಲ್ಲಿ ತಾಲೂಕಿನಲ್ಲಿ ಬೇಸಿಗೆಯಲ್ಲಿ ಜನರಿಗೆ ಕುಡಿಯುವ ನೀರಿನ ತೊಂದರೆಯಾಗದಂತೆ ಕೈಗೊಳ್ಳುವ ಕ್ರಮಗಳ ಕುರಿತು ಮಾನ್ವಿ, ಸಿರವಾರ, ಕವಿತಾಳ ಸೇರಿ ಪುರಸಭೆ ಅಧಿಕಾರಿಗಳ, ಪಟ್ಟಣ ಪಂಚಾಯಿತಿ ತಹಸೀಲ್ದಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ, ವಿವಿಧ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ಅಧಿಕಾರಿಗಳಿಗೆ ಅಗತ್ಯ ಸೂಚನೆಯನ್ನು ನೀಡಲಾಗಿದೆ ಎಂದು ತಿಳಿಸಿದರು.
ಸರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಮಾನ್ವಿ ಪಟ್ಟಣದ ಒಂದನೇ ವಾರ್ಡ್ನ ಎಂ ಹನುಮಯ್ಯ ನಮ್ಮ ವಾರ್ಡಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲೆಮಾರಿ ಬುಡಗ ಜಂಗಮ ಸಮುದಾಯಕ್ಕೆ ಸೇರಿದ ಅತ್ಯಂತ ಬಡ ಜನರು ವಾಸ ಮಾಡುತ್ತಿದ್ದು, ನಮ್ಮ ವಾರ್ಡಿಗೆ ಕುಡಿಯುವ ನೀರಿನ ಸಮಸ್ಯೆ ಇದ್ದು ಜನರಿಗೆ ಕುಡಿಯುವುದಕ್ಕೆ ನೀರು ದೊರೆಯುತ್ತಿಲ್ಲ. ವಿದ್ಯುತ್ ಕಂಬಗಳಿಲ್ಲದೆ ಇರುವುದರಿಂದ ತೊಂದರೆಯಾಗಿದ್ದು, ಅನೇಕ ಬಾರಿ ಜೆಸ್ಕಾಂ ಇಲಾಖೆಗೆ ಮನವಿ ಸಲ್ಲಿಸಿದರೂ ಕೂಡ ನಮ್ಮ ಮಾತು ಕೇಳುತ್ತಿಲ್ಲ. ವಾರ್ಡ್ಗಳಲ್ಲಿ ಸರಿಯಾಗಿ ಚರಂಡಿ ನಿರ್ವಹಣೆ ಇಲ್ಲದೆ ಇರುವುದರಿಂದ ಇಲ್ಲಿನ ಜನರಿಗೆ ಅನೇಕ ಕಾಯಿಲೆಗಳು ಬರುತ್ತಿವೆ ಎಂದು ತಮ್ಮ ಸಮಸ್ಯೆಗಳನ್ನು ಸಚಿವರ ಗಮನಕ್ಕೆ ತಂದರು. ಒಂದು ಮತ್ತು ಎರಡನೇ ವಾರ್ಡ್ಗಳಿಗೆ ಸೇರಿದ ಎಂ ಶಂಕರಪ್ಪ, ಎಂ ಶಿವರಾಮ್, ಅಂಬಣ್ಣ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಜನರು ನಮ್ಮ ವಾರ್ಡ್ಗಳಿಗೆ ಕುಡಿಯುವ ನೀರು ಇಲ್ಲದೆ ತೊಂದರೆಯಾಗಿರುವ ಕುರಿತು ಸಚಿವರು ಹಾಗೂ ಶಾಸಕರ ಗಮನಕ್ಕೆ ತಂದರು. ಸಚಿವ ಎನ್ಎಸ್ ಬೋಸರಾಜು ಜನರ ಸಮಸ್ಯೆಗಳನ್ನು ಆಲಿಸಿ ಮಾತನಾಡಿದರು. ಇಂದು ಪ್ರವಾಸಿ ಮಂದಿರದಲ್ಲಿ ಪುರಸಭೆ ಅಧಿಕಾರಿಗಳ ಸಭೆ ನಡೆಸಿದ್ದು, ಪಟ್ಟಣದ ಎಲ್ಲಾ ವಾರ್ಡ್ಗಳಿಗೆ ಸಮರ್ಪಕವಾದ ಕುಡಿಯುವ ನೀರು ಪೂರೈಕೆಗೆ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಲಾಗಿದೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಹಂಪಯ್ಯ ನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಹಿರಿಯ ಮುಖಂಡರಾದ ವೀರೇಶ್ ಡಿ, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ, ರಾಮಣ್ಣ ನಾಯಕ, ರಾಜಾ ಸುಭಾಷ್ ಚಂದ್ರ ನಾಯಕ್ ರಾಜಾ ಸುಭಾಷ್ ಚಂದ್ರ ನಾಯಕ್, ಲೋಕೋಪಯೋಗಿ ಎಇಇ ಶ್ಯಾಮಲಪ್ಪ ಸೇರಿದಂತೆ ಇನ್ನಿತರರು ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪುರಸಭೆಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ಉಳಿತಾಯದೊಂದಿಗೆ ಇಪ್ಪತ್ತೆಂಟು ಕೋಟಿ ಬೃಹತ್ ಬಜೆಟ್ ಮಂಡಿಸಿದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ವೀರೇಶ್ ಡಿ. ಬಾಕಿ ಉಳಿಸಿಕೊಂಡಿರುವ ಸಂಬಳ ಪಾವತಿಗಾಗಿ ಆಗ್ರಹಿಸಿ ಹೆದ್ದಾರಿ ಸಂಚಾರ ತಡೆದು ಪ್ರತಿಭಟನೆ. ಮೂರು ಕೋಟಿ ವೆಚ್ಚದಲ್ಲಿ ಐಟಿಐ ಕಾಲೇಜಿನ ಕಟ್ಟಡ ಕಾಮಗಾರಿಗೆ ಸಚಿವರಿಂದ ಚಾಲನೆ. ಇಪಿಎಸ್ ತೊಂಬತ್ತೈದು ಪಿಂಚಣಿದಾರರ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹ. ಮತ್ತು ಮಾನ್ವಿ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಚಿವ ಎನ್ಎಸ್ ಬೋಸರಾಜ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.